ನಲವತ್ತೇಳು. ಇನ್ನು ಹದಿಮೂರು ಕೆ ಜಿ ಸುಡ್ಸ್ಕಲ್ಲ. ಹದಿಮೂರು ಕೆ ಜಿ.
ಹಾಯ್ raisersindia, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಇವತ್ತು ನಾನು ರಾವಂದೂರ್ ಪಕ್ಕ ಇರುವಂತಹ ಆರೋಸಳ್ಳಿ ಗ್ರಾಮದಲ್ಲಿದ್ದೀನಿ. ನಿಮ್ಗೆ ಗೊತ್ತಿರ್ಬೋದು, ಆಲ್ರೆಡಿ ಇದ್ರ ವಿಡಿಯೋ ಮಾಡಿದ್ದೀನಿ. ಆ ಸದಾನಂದ ಸರ್ದು ಅವ್ರದ್ದು ಮೆಣಸಿಗೆ ಗಿಡಕ್ಕೆ ಸಂಬಂಧಪಟ್ಟಂಗೆ ಹಲವಾರು ವೀಡಿಯೋಸ್ಗಳು ಬಿಟ್ಟಿದ್ದೀನಿ. ಇವತ್ತು ಆ ಏಳು ಕುಯ್ಲು ಕುಯ್ದು ಎಂಟನೇ ಕುಯ್ಲಿಗೆ ಏನು ಮಾಡ್ತಿದ್ದಾರೆ ಅಂತಂದರೆ ಮೆಣಸಿನ್ಕಾಯಿ ಕುಯ್ತಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಆ ಮೆಣಸಿಗೆ ಹಲವಾರು ರೀತಿಯಾದಂತಹ ತರಗ ರೋಗ ಇರ್ಬೋದು, ಇಲ್ಲ ಅಂತಂದರೆ ಎಲೆ ಚುಕ್ಕಿ ರೋಗ ಇರ್ಬೋದು, ಚೊಟ್ಟೆ ರೋಗ, ಮುದುರು ರೋಗ ಅಂತೀವಿ. ಹಲವಾರು ರೀತಿಯಾದ ಪ್ರಾಬ್ಲಮ್ಸ್ ಇತ್ತು. ನಮ್ಮ Raisers India marketing global private limited ವತಿಯಿಂದ ಇವ್ರಿಗೆ ಸಮೃದ್ಧ ಅಗ್ರ ಪ್ರಾಡಕ್ಟ್ನ ನಾವು ವಿತರಣೆ ಮಾಡಿದ್ದು. ನಾವು ಯಾವ ರೀತಿಯಾದಂಥ ಮಾರ್ಗದರ್ಶನ ಕೊಟ್ಟಿದ್ದೋ ಆ ಪ್ರಕಾರ ಯೂಸ್ ಮಾಡಿದ್ರಿ. ನೋಡಿ ಇಲ್ಲಿ ಇದು ಎಂಟನೇ ಕುಯ್ಲ್ ತಗೋತಿರೋದವರು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಒಂದೇ ಒಂದು ಕಾಯಿ ಚೊಟ್ರೆ ಬಂದಿಲ್ಲ ಸರ್. ಇಲ್ಲಿ ನೋಡಿ, ಇಲ್ಲಿ ತೂಕದಲ್ಲಿ ಹೆಚ್ಚಳ ಅಂತ ಹೇಳ್ತೀವಲ್ಲ, ಎಷ್ಟು ತೂಕ ಬರ್ತಿದೆ ಅಂತಂದ್ರೆ ತುಂಬ ಅದ್ಭುತವಾಗಿ ಬಂದಿದೆ. ಇವತ್ತ ನೋಡ್ಬೋದು, ಆ ಕಡೆ ಮೂಟೆ ಏನು ಮಾಡ್ತಿದ್ದಾರೆ, ಪ್ಯಾಕ್ ಮಾಡ್ತಿದ್ದಾರೆ. ಮತ್ತೆ ಆ ಕಡೆ ಸೈಡ್ ನೋಡಿರ್ಬೋದು, ಆಳುಗಳು ಕುಯ್ತಿದ್ದಾರೆ. ಸುಮಾರು ಒಂದು ವಾರದಿಂದ ಏನು ಮಾಡ್ತಿದ್ದಾರೆ, ಕಂಟಿನ್ಯೂಸ್ ಕುಯ್ತಾನೆ ಅವರೇ. ಅದು ಮುಗಿತಾ ಇಲ್ಲ, ಅದು ಆಯ್ತಾ ಇಲ್ಲ. ಇಲ್ಲಿ ನೋಡಿ ಸರು,
ಸಾಧಾರಣ ಎಷ್ಟು ಇದು ಮಾಡಿದ್ರೆ ಅಷ್ಟು ತುಂಬ.
ಇಲ್ಲಿ ನೋಡಿ ಇಲ್ಲಿ ಮೆಣಸಿನ್ಕಾಯಿ.
ಯಾರು ಕೇಳ
ಬನ್ನಿ, ಅಲ್ಲಿ ಮೆಣಸಿನ್ಕಾಯಿ ಮೂಟೆ ತೋರಿಸ್ತೀನಿ ಬನ್ನಿ.
ಹಾಂ ನೀನೇ ಮಾಡ್ಕೊಳ್ಳಿ, ನೀನು ನೋಡ್ಬೇಡ ಬಾ.
ನಮ್ಮ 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 ಲೀಡ್ರು ಮತ್ತೆ ನಮ್ಮ ಒಬ್ಬರು, ನಾನು ಯಾಕೆ ಸದಾನಂದ ಸರ್ ಬಗ್ಗೆ ಹೆಚ್ಚು ಹೇಳ್ತೀನಿ ಅಂತಂದ್ರೆ, ಒಬ್ಬರು ಮಾದರಿ ರೈತ. ಪ್ರಾಡಕ್ಟ್ನ ಕೊಟ್ಟರೆ ಇವು ಬರೀ ತಕೊಂಡ್ರೆ ಆಗ್ಲಿಲ್ಲ ಸರ್, ಅದು ಯೂಸ್ ಮಾಡೋ ಹಂತಗಳು ಬೇಕು. ಸರ್ ಈ ಒಂದು ಗಿಡಕ್ಕೆ ಹೇಗೆ ಹಂತ ಹಂತವಾಗಿ ಮಾಡಿದ್ದಾರೆ ಸರ್. ಹಂತ ಹಂತವಾಗಿ ಮಾಡೋದ ಪ್ರತಿಫಲ ಇವತ್ತು ನೋಡ್ಬೋದು, ಅದ್ಭುತವಾದ ಫಲಿತಾಂಶ ಬಂದಿದೆ. ಮೆಣಸಿನ್ಕಾಯಿ ನೋಡೋಕ್ಕೆ ಅಷ್ಟು ಸಂತೋಷ ಆಗುತ್ತೆ ಸರ್.
ಬರ್ರ ಬೇರೆ ಕರೀತಾನೆ.
ನೋಡಿ ಅಷ್ಟು ಚೆನ್ನಾಗಿವೆ ಮೆಣಸಿನ್ಕಾಯಿ. ನಾನು ಒಂದೊಂದ್ಸರಿ ಅಡುಗೆ ಮಾಡ್ಬೇಕಾದ್ರೆ ನಾನು ಮಾಡ್ತಾ ಇರ್ತೀನಲ್ಲ, ಆಗ ಎಲ್ಲ ಚೊಟ್ರೆ ಬಂದಿರ್ತವೆ ನೋಡಿ. ಇಂಥ ಮೆಣಸಿನ್ಕಾಯಿ ಆದ್ರೆ ಆರಾಮಾಗಿ ಬೇಕಾ ಬಜ್ಜಿನೂ ಬೇಕಾದ್ರೆ ಹಾಕ್ಬೋದು.
ಒಟ್ನಲ್ಲಿ ನಿಮ್ಮ ಕೈಲೇ ಮಾಡಿಸ್ತಾರೆ ಅಡುಗೆಯ.
ನೋಡಿ ಎಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಐತೆ ಅಂತಂದ್ರೆ, ಇಲ್ಲಿ ಸರ್ ನಮ್ಮ ಬಂದು ಮಾತಾಡ್ಸೋಣ ಬನ್ನಿ. ಇಲ್ಲಿ ಒಬ್ರು ಮೆಣಸಿನ್ಕಾಯಿ ಎನಿ ಟೈಮ್ ತುಂಬ್ತಾ ಇರ್ತಾರೆ ತರಕಾರಿನ.
ಅದ್ರ ಬಗ್ಗೆ ಅವ್ರಿಗೆ
ಸರ್, ಈ ಮೆಣಸಿನ್ಕಾಯಿ ನೀವು ಈಗ ತಗೊಂಡಿದ್ರಲ್ಲ, ಈ ಚೊಟ್ರೆ ಬಂದ್ರೆ ನೀವು ತಗೋತೀರಾ, ಕ್ಲೀನ್ ಮಾಡ್ತೀರಿ?
ಇಲ್ಲ, ಕ್ಲೀನ್ ಮಾಡ್ತೀನಿ. ಹ್ಞೂ,
ಆದ್ರೆ ಈ ಈ ಥರದ್ದೆಲ್ಲ ಏನು ಮಾಡ್ತೀರಿ, ಕ್ಲೀನ್ ಮಾಡ್ತೀರಿ.
ಕ್ಲೀನ್ ಮಾಡ್ತೀನಿ.
ಬಟ್ ಈ ಮೆಣಸಿನ್ಕಾಯಿ ತಗೊಂಡೋಗ್ತೀರಾ, ಹೇಗಿದೆ ಸರ್ ಮೆಣಸಿನ್ಕಾಯಿ?
ಇದರಲ್ಲೇನು ಕ್ಲೀನ್ ಮಾಡೋಕೆ ಏನು ಬಂದಿಲ್ಲ.
ಕ್ಲೀನ್ ಮಾಡೋಕ್ಕಾಯಿ ಏನೂ ಬಂದಿಲ್ಲ. ನೀವು ಎಂಟನೇ ಕುಯ್ಲಿ ತಗೊಂಡೋಗ್ತೀರ ಸರ್ ಇದು?
ಹ್ಞೂ ಹ್ಞೂ
ಸಾಧಾರಣ ಅವ್ರು ಮೊದಲೆಲ್ಲ ತುಂಬಿದಿರಲ್ವ ಸರ್ ಸ್ಟಾರ್ಟಿಂಗಿಂದ?
ಸ್ಟಾರ್ಟಿಂಗಿಂದನೂ ತುಂಬ
ಮೊದಲೆಲ್ಲ ತುಂಬ್ತಿದ್ರಲ್ಲ, ಆಗ ಏನು ಪ್ರಾಬ್ಲಮ್ ಇತ್ತು?
ಹುಸಿ ಕೊಕ್ಕೆ ಪಾಪ್ ಪ್ರಾಬ್ಲಮ್ ಇತ್ತು. ಇಲ್ಲಿ ನೋಡಿ, ಇದೆಲ್ಲನೂ ಎಷ್ಟೋ ಬುಡ್ಸಿ ಹಾಳಾಕೊಂಡು ಅಂತಲೂ ಹೇಳಿದ್ರು.
ಈ ಥರ ಪ್ರ ಹಾಂ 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 ಈಗ ಈಗ ಇದರಲ್ಲಿ ಏನು ಕಂಡಿದ್ಯಾ ನಿಮಗೆ?
ಅದೇ ತೆಗೆದ ಕ್ಲೀನ್ ಮಾಡಿದ್ದಾರೆ. ಈಗ ಜಾಸ್ತಿ ಕಾಣಿಸ್ತು. ಇದ್ರಲ್ಲಿ ಕಂಡಿಲ್ಲ, ಚೆನ್ನಾಗದೆ ಹಾಕಿ
ನೋಡಿ, ಇವರು ಹೆಬ್ಬಾಳ ಗ್ರಾಮ, ಕೇರ್ನಾರ್ ಪಕ್ಕ ಹೆಬ್ಬಾಳ ಇದೆಯಲ್ಲ, ಆ ಊರು ಗ್ರಾಮದ ಒಬ್ಬ ರೈತರು ಅಂತ ಹೇಳ್ಬೋದು.
ಎರಡೇ ಮಾತು, ಎರಡೇ ಮಾತಲ್ಲಿ ಹೇಳ್ಬಿಟ್ಟು.
ಇವರು ಹಲವಾರು ಕಡೆ ಏನು ಮಾಡ್ತಾರೆ, ಮೆಣಸಿನ್ಕಾಯಿ ತುಂಬ್ತಾರೆ. ಚೊಟ್ರೆ ಬಂದ್ರೆ ಏನು ಮಾಡಲ್ಲ ಇವರು, ತಗೊಳ್ಳಲ್ಲ. ಆದರೆ ನಮ್ಮ ಪ್ರಾಡಕ್ಟಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಕಾಯಿಗಳು, ಅಷ್ಟು ಚೆನ್ನಾಗಿದೆ.
ಕ್ಲೀನ್ ಮಾಡ್ಬಿಡ್ತೀವಿ. ವೇಸ್ಟ್, ರೈತಂಗೆ ಲಾಸು.
ಆ ಬನ್ನಿ, ಮೊದಲು ತುಂಬ ಏನಿತ್ತು ಅಂತಂದರೆ ತೂಕ ತುಂಬ ಚೆನ್ನಾಗಿತ್ತು, ಮತ್ತು ಇಳುವರಿನೂ ಹಾಗೇ ಇತ್ತು.
ಬಂದೆ ಬಂದೆ ಅಣ್ಣ, ಬಂದೆ ಅಣ್ಣ, ಬಂದೆ.
ಅದಾದ ನಂತರ ಏನಪ್ಪ ಅಂತಂದರೆ ರೈಟ್ ಜಾಸ್ತಿ ಇತ್ತು. ಈಗ ಇವತ್ತೇನೋ ರೈಟ್ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಅಂತೆ. ಮೊದಲೆಲ್ಲ ಎಷ್ಟಿತ್ತು ನೋಡಿ ಇಲ್ಲಿ, ಈಗ ತಾನೇ ಸುರಿದಿರೋದು. ಆ ನೋಡ್ಬೋದು.
ರೈತರು ಏನು ಕೂತ್ ಸುರಿತವ್ರೆ ಅದನ್ನೇ ತಗೊಂಡು ಹೋಗ್ತಾ ಇರೋದು ನಾವು.
ಏನು ಗ್ರೇ ಏನು ಏನು ನೀವು
ಹೊಲಿಸ್ಕೊಂಡ್ರೆ ಎತ್ತಾಕ್ಬಿಡ್ತೀವಿ ನಾವು.
ಫಿಲ್ಟರ್ ಮಾಡ್ತಾ ಇಲ್ಲ.
ಫಿಲ್ಟರ್ ಮಾಡ್ತಾ ಇಲ್ಲ,
ಆ, ಇಲ್ಲ ಇಲ್ಲ,
ಹ್ಮ್.
ಡೈರೆಕ್ಟ್
ಇವಾಗ ಹಂಗೆ ಆಗ್ತಾ ಇದೆಯಲ್ಲ.
ಅಂದರೆ ಮೊದಲೆಲ್ಲ ಎಲ್ಲೇ ಮೆಣಸಿನ್ಕಾಯಿ ಕುಯ್ದ್ರೂ ಆಯ್ಬೇಕು.
ಹ್ಞೂ ಹಾಂ ಹ್ಞೂ ಆಯ್ಬೇಕು.
ಕುಯ್ದಿದ್ನ ಡೈರೆಕ್ಟಾಗಿ ಗಿಡದಿಂದ ಕುಯ್ದಿದ್ನೇ ತಂದು ಇವರು ಪ್ಯಾಕ್ ಮಾಡಲ್ಲ.
ಹಾಂ, ಮಾಡಕ್ಕಿಲ್ಲ,
ಹೌದು,
ಈ ಅಲ್ಲೇ ಆಯ್ಕೋಬೇಕು, ಯಾಕಂದರೆ ಚೊಟ್ರು ಬಂದಿರುತ್ತೆ ಎಲ್ಲ, ಅದೆಲ್ಲ ತಗೊಳ್ಳಲ್ಲ ಇಲ್ಲಿ.
ಕ್ಲೀನ್ ಮಾಡೇ ಹಾಕೋದು. ಬಂದಿರೋದು
ಹೌದು,
ಆಗ ರೈತರಿಗೆ ಲಾಸ್ ಆಗ್ತಾ ಇತ್ತು. ಸೊ ಈಗ ಈ ಸತಿ ನಮ್ಮ ಪ್ರಾಡಕ್ಟನ್ನ, ಸಮೃದ್ಧ ಆಗ್ರೋ ಪ್ರಾಡಕ್ಟನ್ನ ಉಪಯೋಗಿಸಾದ್ಮೇಲೆ ಈ ಸತಿ ಅವ್ರು ಏನು ಡೈರೆಕ್ಟು ಅವ್ರು ಏನು ಕುಯ್ತಾ ಇದ್ದಾರೋ ಕುಯ್ದಿದ್ದೇ ಡೈರೆಕ್ಟಾಗಿ ತಂದು ತಂದು ಚೀಲಕ್ಕೆ ಹಾಕ್ತಾರೆ.
ಕ್ಲೀನೇ ಮಾಡಂಗಿಲ್ಲ ಸರ್. ಅಲ್ಲಿಂದ ಡೈರೆಕ್ಟ್
ಅಂದರೆ ನಿಮಗೆಲ್ಲ ಕೆಲಸ ಕೆಲಸ ಕಡಿಮೆ ಆಯಿತು ಅಂತ.
ಆರ್ತ ಕಮ್ಮಿ ಹೋಗುತ್ತೆ ಈಗ. ಹ್ಞೂ, ಇಲ್ಲಾಂದ್ರೆ ಭಾರಿ ಕೆಲಸ ನಮಗೆ.
ಕೆಲಸ ಕಮ್ಮಿ, ಆದಾಯ ಹೆಚ್ಚು
ಕಡಿಮೆ ಜಾಸ್ತಿ.
ಹ್ಞೂ.
ಅಷ್ಟೇ.